ನಮಸ್ಕಾರ ಎಲ್ಲರಿಗೂ, welcome back to the channel. Happy Makara Sankranti. ಇವತ್ತು ನಮ್ಮ ಡ್ಯಾನ್ಸ್ ಗ್ರೂಪಿನ ರಾಜೇಶ್ವರಿ ಅವರ ಮನೆಯಲ್ಲಿ ಮಕರ ಸಂಕ್ರಾಂತಿ ಪಾರ್ಟಿಯನ್ನು ಇಟ್ಕೊಂಡಿದ್ದಾರೆ. ಆ, ಹಾಗೆ ನಾವೆಲ್ಲ ಒಂದೊಂದು ಐಟಮ್ ಮಾಡಿ ತಗೊಂಡು ಹೋಗ್ತಾ ಇದ್ದೇವೆ. ಪಾಟ್ಲಕ್ ಥರ ಮಾಡ್ತಾ ಇದ್ದೇವೆ ಮಧ್ಯಾಹ್ನಕ್ಕೆ. ಈಗ ನಾನು ಅವರ ಮನೆಗೆ ಹೋಗ್ತಾ ಇದ್ದೇನೆ. ನಾವು ಮಕರ ಸಂಕ್ರಾಂತಿಯನ್ನು ಸೆಲೆಬ್ರೇಟ್ ಮಾಡಲ್ಲ. ಬೆಂಗಳೂರು ಕಡೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಮಕರ ಸಂಕ್ರಾಂತಿ. ಹಾಗೆ ರಾಜೇಶ್ವರಿ ಅವರು ಬ್ಯಾಂಗ್ಳೂರು ಕಡೆಯವರು. ಅವರ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ನಮಗೆ ಆ್ಯಕ್ಚುಲಿ ಗೊತ್ತಿಲ್ಲ. ನಾನು ಇದು ತನಕ ಅಟೆಂಡ್ ಮಾಡಲಿಲ್ಲ ಯಾರ ಮನೆಯದ್ದು ಮಕರ ಸಂಕ್ರಾಂತಿ ಸೆಲೆಬ್ರೇಷನನ್ನು. ಸೊ ಈ ವರ್ಷ ಅವರ ಮನೆಯಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಾನು ನಿಮಗೆ ಇನ್ನು ಅವರ ಮನೆಗೆ ಹೋಗಿ ಆದಮೇಲೆ ಅಲ್ಲಿ ಸಿಗ್ತೇನೆ. Take care.
ನಾವು ಇವರ ಮನೆಗೆ ರೀಚ್ ಆಗುವಾಗ ಹನ್ನೆರಡು ಗಂಟೆ ಹತ್ತಿರಕ್ಕೆ ಆಗಿತ್ತು. ಇವರು ಇವರ ಮನೆಯ ಬಾಗಿಲಿಗೆ ಚಂದ ಮಾಡಿ ಸಂಕ್ರಾಂತಿಯ ರಂಗೋಲಿಯನ್ನು ಹಾಕಿದ್ರು.
ಹ್ಯಾಪಿ ಮಕರ ಸಂಕ್ರಾಂತಿ.
ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೇ.
ನಂಬಿದವರ ಪಾಲಿನ ಕಲ್ಪತರು ನೀನೇ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೇ.
ಅಲ್ಲಿ ಹೋಗಿ ಸ್ವಲ್ಪ ಹೊತ್ತಿಗೆನೆ ಇವರು ಮಕರ ಸಂಕ್ರಾಂತಿಯ ಪೂಜೆಯನ್ನ ಸ್ಟಾರ್ಟ್ ಮಾಡಿದ್ರು. ಇವರು ಬೆಳಿಗ್ಗೆ ಒಂದ್ಸಲ ಪೂಜೆ ಮಾಡಿದ್ರಂತೆ, ಮಧ್ಯಾಹ್ನಕ್ಕೆ ಇನ್ನೊಮ್ಮೆ ಪೂಜೆಯನ್ನ ಮಾಡಿದ್ರು. ನಾವೆಲ್ಲ ಭಜನೆಯನ್ನ ಹಾಡಿದ್ವಿ. ಅದರ ತುಣುಕನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂಗಳಾಭಿಷೇಕಕ್ಕೆ ಉದಕವ ತಂದೇನೆ, ಗಂಗೆ ನಿನ್ನಂಗುಷ್ಟಾಗ್ರದಿ ಪಡೆದಿರುವೆ. ಸಂಗೀತ ಸಂಕೀರ್ತನೆ ಪಾಡುವೆನೆಂದರೆ ತುಂಬೂರು ನಾರದರು ಪಾಡುತ್ತಿಹರು, ಹೇಗೆ ಮೆಚ್ಚಿಸಲಿ ಅರ್ಚಿಸಲಿ ನಿನ್ನ.
ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ.
ನೀಲಮೇಘ ಸುಂದರ ನಾರಾಯಣ ಗೋವಿಂದ.
ನೀಲಮೇಘ ಸುಂದರ ನಾರಾಯಣ ಗೋವಿಂದ.
ಬಂದಳೆ ನದಿಗೆ ಹೋಗಿರೇ ತೀರ ಸ್ನಾನ ಮಾಡಿರೇ, ಮಂದಗಮನೆಯರೇ ತಂದು ಆರುತಿ ಬೆಳಗಿರೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಚವರಿ ರಾಗುತಿ ಹಾಕಿದ ಚೆಲುವೆ ಬಂದಳೆ. ರಂಗವಿಠಲನ ಅರಸಿ ಶೃಂಗಾರದಿಂದಲೇ ಬಂದು ನೆಲೆಸಿ ಆ ಭಕ್ತರ ಹೃದಯ ಕಮಲದಲ್ಲಿ.
ವಾಹನ ಗಜಾನನ ಮೋದಕ ಹಸ್ತ ಗಜಾನನ ಚಾಮರ ಕರ್ಣ ಗಜಾನನ ವಿಲಂಬಿತ ಸೂತ್ರ ಗಜಾನನ ಪಾಹಿ ಪಾಹಿ ಗಜಾನನ ಪಾರ್ವತಿ ಪುತ್ರ ಗಜಾನನ
ಪಾಹಿ ಪಾಹಿ
ಗಜಾನನ.
ವಾಮನ ಗಜಾನನ.
ನಂಗ್ ಕೊಡಿ, ನಂಗ್ ಕೊಡಿ.
ದೇವರಿಗೆ ಆರತಿ ಮಾಡಿ ಮಧ್ಯಾಹ್ನಕ್ಕೆ ಅವರು ತುಂಬ ಐಟಮನ್ನು ಮಾಡಿಟ್ಟಿದ್ರು, ಅದನ್ನೆಲ್ಲ ನೈವೇದ್ಯ ಮಾಡಿದ್ರು. ಅದರ ಜೊತೆಗೆ ಕಬ್ಬು, ಎಳ್ಳು, ಬೆಲ್ಲ, ಹಣ್ಣುಗಳನ್ನು ಸಹ ನೈವೇದ್ಯ ಮಾಡಿದ್ರು. ಆದಮೇಲೆ ನಾವೆಲ್ಲ ಸೇರಿ ದೇವರಿಗೆ ಆರತಿಯನ್ನು ಮಾಡಿದ್ವಿ.
ಧೂಪಾರತಿಯ ನೋಡುವ ಬನ್ನಿರೇ, ಮದಳೆ ಜಾಗಟೆ ತಾಳ ದಂಡಿಗೆ ಬೇರಿ ತದಿಮಿದಿ ಮೀರೆಂದು ನಲಿಯುತ್ತಲೀ ಅದ್ಭುತ ಶಂಕನಾದದಿಂದಲೀ ನಮ್ಮ ಪದುಮನಾಭ ದೇವರ ಪೂಜೆಯ ಧೂಪಾರತಿಯ ನೋಡುವ ಬನ್ನಿರೇ. ಅಗರು ಚಂದನ ಧೂಪ ಗೋಕುಳ ಸಾಂಬ್ರಾಣಿ ಗಮಗಮಿಸುವ ಧೂಪಾರತಿಯ. ಅಗರು ಚಂದನ ಧೂಪ ಗೋಕುಳ ಸಾಂಬ್ರಾಣಿ ಗಮಗಮಿಸುವ ಧೂಪಾರತಿಯ.
ಮಿಗಿಲಾದ ಏಕಾರತಿ ಭಕ್ತಿಯಲಿ ನಮ್ಮ ಜಗನ್ನಾಥ ದೇವರ ದಿವ್ಯ ಪೂಜೆಯ
ದಿವ್ಯ ಪೂಜೆಯ
ಧೂಪಾರತಿಯ ನೋಡುವ ಬನ್ನಿರೆ.
ಧೂಪಾರತಿಯ ನೋಡುವ ಬನ್ನಿರಿ.
ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲಿ ಪುತ ಕೂರ್ಮನಿಗೆ, ಧರೆಯನು ಧರಿಸಿದವರ ಅವತಾರದಿ ಕರಳನ ಕಾಯ್ದ ಶ್ರೀ ನರಸಿಂಹಗೆ ಜಯ ಮಂಗಳಂ ಜಯ ಶುಭ ಮಂಗಳಂ.
ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವನ್ನು ಇಟ್ವಿ ಎಲ್ಲರೂ ಸಹ. ನಾವು ನಮ್ಮ ಮನೆಯಲ್ಲಿ ಮಕರ ಸಂಕ್ರಾಂತಿಯನ್ನು ಸೆಲೆಬ್ರೇಟ್ ಮಾಡಲ್ಲ, ಆದರೆ ನಮ್ಮೂರಿನ ದೇವಸ್ಥಾನದಲ್ಲಿ ಪ್ರತಿ ಸಂಕ್ರಾಂತಿಯನ್ನು ಸಹ ತುಂಬ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಊರಿಗೆ ಹೋದಾಗ ಸಂಕ್ರಾಂತಿಯ ಟೈಮಲ್ಲಿ ಅವಕಾಶ ಸಿಕ್ಕರೆ ನಮ್ಮೂರಿನ ದೇವಸ್ಥಾನದ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನನಗೆ ತುಂಬಾ ಖುಷಿಯಾಯಿತು ಇವರ ಮನೆಗೆ ಹೋಗಿ. ತುಂಬ ಪ್ರೀತಿಯಿಂದ ನಮ್ಮೆಲ್ಲರನ್ನೂ ಕರೆದು ಒಂದು ಒಳ್ಳೆಯ ಆತಿಥ್ಯವನ್ನು ಕೊಟ್ಟರು. ನಮ್ಮ ಬೆಂಗಳೂರು ಕಡೆ ಮನೆಯಲ್ಲಿ ಹೇಗೆ ಮಕರ ಸಂಕ್ರಾಂತಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡುವ ಅವಕಾಶ ನಮಗೆ ಸಿಕ್ತು. ನಿಮ್ಮ ಮನೆಗಳಲ್ಲಿ ಮಕರ ಸಂಕ್ರಾಂತಿಯ ಸೆಲೆಬ್ರೇಷನನ್ನು ಹೇಗೆ ಮಾಡ್ತೀರಾ ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಮಕರ ಸಂಕ್ರಾಂತಿಯ ಸ್ಪೆಷಲ್ ಆಗಿ ಯಾವ ಯಾವ ಐಟಮನ್ನು ನೀವು ಮನೆಯಲ್ಲಿ ಮಾಡ್ತೀರಾ ಅಂತ ಹೇಳೋದನ್ನು ಕೂಡ ತಿಳಿಸಿ. ಕೊನೆಯಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳಿ ಎಳ್ಳು ಬೆಲ್ಲವನ್ನು ಹಂಚ್ಕೊಂಡು ಎಲ್ಲರೂ ತಿಂದ್ವಿ.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಮಾತಾಡೋಣ.
ತಿಂದು ಒಳ್ಳೆ ಮಾತಾಡಿ.
ಓಕೆ. ಹ್ಞೂ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ.
Thank you, ಧನ್ಯವಾದಗಳು.
ಅದು ಮರಾಠಿಯಲ್ಲಿ ಹೇಳ್ತೇವೆ.
ಧನ್ಯ.
ಅಲ್ಲಿ ಮಹಾರಾಷ್ಟ್ರ ತಿಲ್ಗುಲ್ ಲಡ್ಡು ಮಾಡ್ತೇವಲ್ಲ, ತಿಲ್ಗುಲ್ ಗ್ಯಾ ಗೋಡ್ ಗೋಡ್ ಬೋಲ.
ಹಾ.
ಹಾ, ಗುಡ್ ಗುಡ್ ಗುಡ್.
ಹ್ಮ್ ಸೇಮ್ ಅಲ್ಲ ಮೀನಿಂಗ್.
ಒಳ್ಳೆ ತಿಲ್ಗುಲ್ ಗ್ಯಾ ಗೋಡ್ ಗೋಡ್ ಬೋಲ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ನೆಟ್ ಒಂದೊಂದು ಐಟಮ್ ನೀವು ಎಳ್ಳು ಬೆಲ್ಲ ಈರೇನ
ಏನೆಲ್ಲ ಹಾಕ್ತೀರಿ ಎಳ್ಳು ಬೆಲ್ಲಕ್ಕೆ?
ಕೊಬ್ಬರಿ, ಕಡಲೆ ಬೀಜ,
ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ, ಹುರ್ಗಡ್ಲೆ, ಎಳ್ಳು.
ಮಿಕ್ಸ್ ವೆಜ್ ಐಕೂನ್ ಪನ್ಪೆರ.
ಕಡಲೆ, ಕಡಲೆ ಬೀಜ, ಕೊಬ್ಬರಿ.
ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ. ನಾನು ಬಳಸ್ತೀನಿ, ಕೂತ್ಕೊಳ್ಳಿ. ವರ್ಷ ಒಂದ್ಸಲ
ಅಡ್ಡಿಲ್ಲ ಅಡ್ಡಿಲ್ಲ, ಒಂದ್ಸಲ ಒಂದ್ಸಲ ಬಡಿಸಿ ಕುತ್ಕೋತೀವಿ ನಾವು. ನೀವು ಬನ್ನಿ, ಒಟ್ಟಿಗೆ ಕುತ್ಕೊಳ್ಳುವ.
ನಾವೆಲ್ಲರೂ ಒಂದೊಂದು ಐಟಮ್ ಮಾಡಿ ತಗೊಂಡು ಹೋಗಿದ್ವಿ. ರಾಜೇಶ್ವರಿಯವರಂತೂ ಹಬ್ಬದ ಅಡುಗೆನೇ ಮಾಡಿಟ್ಟಿದ್ರು. ಒಂದು ಮೂರು ನಾಲ್ಕು ಬಗೆ ಮಾಡಿಟ್ಟಿದ್ರು. ಒಂದಕ್ಕಿಂತ ಒಂದು ಐಟಮ್ ಎಲ್ಲನೂ ಸೂಪರಾಗಿತ್ತು. ನಾವು ಮಾಡಿದ್ದು, ಅವರು ಮಾಡಿದ್ದು ಎಲ್ಲ ಐಟಮ್ ಒಟ್ಟಿಗೆ ಎಲೆಯಲ್ಲಿ ಹಾಕಿ ಭರ್ಜರಿ ಊಟ ಬಡಿಸಿದ್ವಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಊಟ ಆದ ನಂತರ ಹಳದಿ ಕುಂಕುಮವನ್ನು ತಗೊಂಡು ನಾವು ನಮ್ಮ ಮನೆ ಕಡೆಗೆ ಬಂದ್ವಿ. ಈ ವರ್ಷದ ಮಕರ ಸಂಕ್ರಾಂತಿ ನಮಗಂತೂ ಮರೆಯಲಾಗದ ಮಕರ ಸಂಕ್ರಾಂತಿ ಅಂತಲೇ ಹೇಳ್ಬೋದು. ಅಷ್ಟು ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ನೀವು ಕೂಡ ಈ ವಿಡಿಯೋವನ್ನು ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತೇನೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಫೋಟೋಸ್ ಮ್ಯಾಂಡೇಟರಿ ಅಲ್ವಾ, ಹಾಗೆ ಸ್ವಲ್ಪ ಫೋಟೋ ತಕ್ಕೊಂಡು ಮನೆ ಕಡೆಗೆ ಬಂದ್ವಿ.
ಸಂಕ್ರಾಂತಿ ಹಬ್ಬದ ಪೂಜೆ ತುಂಬ ಒಳ್ಳೆಯದಾಯಿತು, ತುಂಬ ಖುಷಿ ಆಯಿತು ನಮಗೆಲ್ಲರಿಗೂ. ನಿಮ್ಗೆ ಹೇಗೆ ಅನಿಸ್ತು ನಮ್ಮ ಸಂಕ್ರಾಂತಿಯ ಸೆಲೆಬ್ರೇಷನ್, ಹೇಗನ್ನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ಹೇಳಿ. ನಾನು ನಿಮಗೆ ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Ram Ram.